17th of October every year. That will be a big gathering of people, and that is
In Coorg ನಮ್ಗೆ ಏನಂದರೆ, she is not like a river, she is like much more than a river for us. Kaveri ತಾಯಿ ಅಂತಲೇ ನಾವು ಹೇಳೋದು.
ಒಮ್ಮತವು ಒಗ್ಗಟ್ಟು ಒಂದೇ ಮನವು ಎಲ್ಲಿದೆ ಹೇಳಿರಿ, ಸುಮ್ಮನಿತ್ತರೋ ದಟ್ಟಿ ಕುಪ್ಪಸ ಹಾಡು ಹುತ್ತರಿಗೇಳಿರಿ.
Every historic place have their own historic stories. Hi, hello, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸೋನೇಶ್ ರೈ. ಯಾರೆಲ್ಲ UR CREATION ಚಾನಲನ್ನು ಸಬ್‌ಸ್ಕ್ರೈಬ್ ಮಾಡಿಲ್ಲ, ಇವಾಗಲೇ ಸಬ್‌ಸ್ಕ್ರೈಬ್ ಮಾಡಿ. ಮುಂದೆ ಬರುವಂತಹ ವಿಡಿಯೋಗಳು ನಿಮಗೇನೆ ಫಸ್ಟ್ ಸಿಗುತ್ತೆ. ಇವತ್ತು ನಾವು ಹೊರಟಿರುವಂಥದ್ದು, ಮಾತಾಡ್ತಿರುವಂಥದ್ದು the origin of Kaveri. ಹೇಗಿದ್ರು ಕನ್ನಡ ನಾಡಿನ ಜೀವನದ ಕಾವೇರಿ ಎನ್ನುವಂತಹ ಪದ್ಯವನ್ನು ನೀವು ಕೇಳಿರ್ತೀರಿ. ಇವತ್ತು ಕಾವೇರಿ ನದಿಯ ಉಗಮ ಸ್ಥಳದ ಬಗ್ಗೆ ಮಾತಾಡೋಣ. ಕೊಡಗು ಜಿಲ್ಲೆಯಲ್ಲಿರುವಂತಹ ಮಡಿಕೇರಿ ತಾಲೂಕಲ್ಲಿರುವಂತಹ ತಲಕಾವೇರಿ ಎನ್ನುವಂತಹ ಒಂದು ಸಣ್ಣ ಗ್ರಾಮದಲ್ಲಿ ಕಾವೇರಿ ಜನಿಸ್ತಾಳೆ. ಹಲವಾರು ಕತೆಗಳಿದೆ, ಬಟ್ ಒಂದು ಪ್ರಾಪರ್ ಕತೆ ಅಂತ ಹೇಳುವಾಗ ಸ್ಕಂದ ಪುರಾಣದ ಪ್ರಕಾರ ಕಾವೇರಿ ನದಿ ಹೇಗೆ ಉಗಮ ಸ್ಥಳವಾಯಿತು ಅಂತ ಹೇಳುವ ಒಂದು ಸ್ಕಂದ ಪುರಾಣದಲ್ಲಿ ಉಲ್ಲೇಖವಾಗಿದೆ. ಅದೇನಂದ್ರೆ,
ನಮ್ಮ ಹಿರಿಯರು ಸ್ಕಾಂದ ಪುರಾಣದ ಆಧಾರದಲ್ಲಿ ಈ ಕಥೆಯನ್ನು ತಿಳಿಸಿದ್ದಾರೆ. ಮುಖ್ಯವಾಗಿ ಕವೇರ ಮುನಿಗಳಿಗೆ ಸಂತಾನ ಭಾಗ್ಯ ಇರಲಿಲ್ಲ. ಅವರು ಅದಕ್ಕೋಸ್ಕರವಾಗಿ ಇಲ್ಲಿ ತಲಕಾವೇರಿಯಲ್ಲಿ ಸೃಷ್ಟಿಕರ್ತನಾದಂತಹ ಬ್ರಹ್ಮನನ್ನು ಕುರಿತು ಅವರು ತಪಸ್ಸು ಮಾಡ್ತಾರೆ. ನನಗೆ ಒಂದು ಸಂತಾನ ಪ್ರಾಪ್ತಿ ಆಗಬೇಕು, ವರವನ್ನು ಕೊಡಬೇಕು ಅಂಥೇಳಿ. ಬ್ರಹ್ಮನ ಇವರ ತಪಸ್ಸಿಗೆ ಮೆಚ್ಚಿ ಅವರ ಮಾನಸ ಪುತ್ರಿಯಾದಂಥ ಲೋಪಾಮುದ್ರೆಯನ್ನು ಮಗಳಾಗಿ ಕವೇರ ಮುನಿಗಳಿಗೆ ಕೊಡ್ತಾರೆ. ಹಾಗೆ ತಲಕಾವೇರಿಯ ಈ ಕವೇರ ಆಶ್ರಮದಲ್ಲಿ ಅವಳು ದೊಡ್ಡದಾಗಿ ಬೆಳೀತಾ ಇರಬೇಕಾದರೆ ಮುನಿಶ್ರೇಷ್ಠರಾದಂತಹ ಅಗಸ್ತ್ಯರು ಕಾವೇರಿಯ ಈ ಸನ್ನಿಧಾನಕ್ಕೆ ಬರ್ತಾರೆ, ಈ ತಲಕಾವೇರಿಗೆ. ಅವರಿಗೆ ವೈವಾಹಿಕ ಜೀವನಕ್ಕೆ ಒಂದು ಅಪೇಕ್ಷೆಯನ್ನು ವ್ಯಕ್ತಪಡಿಸ್ತಾರೆ ಕವೇರ ಮುನಿಗಳಲ್ಲಿ. ಆದರೆ ಲೋಪಾಮುದ್ರೆಗೆ ಈ ವೈವಾಹಿಕ ಜೀವನದಲ್ಲಿ ಆಸಕ್ತಿ ಇರುವುದಿಲ್ಲ. ಲೋಪಾಮುದ್ರೆ, ಆಯಿತು, ಈ ಮದುವೆಗೆ ನಾನು ಒಪ್ಪಿಕೊಳ್ತೇನೆ, ಆದರೆ ನನ್ನದು ಒಂದು ಷರತ್ತಿದೆ. ಮದುವೆಯ ನಂತರ ನನ್ನನ್ನು ಒಂದು ದಿನವೂ ಕೂಡ ಅಗಲಿ ಇರಬಾರ್ದು. ಅಗಸ್ತ್ಯರು ಆಗ್ಬೋದು, ಇದಕ್ಕೆ ನನ್ನ ಒಪ್ಪಿಗೆ ಇದೆ ಅಂಥೇಳಿ ಒಪ್ಪಿಕೊಂಡು ಇಲ್ಲಿ ವಿವಾಹ ಮಹೋತ್ಸವವು ಬಹಳ ವಿಜೃಂಭಣೆಯಿಂದ ನಡೀತದೆ. ಒಂದು ದಿನ ಪ್ರಾತಃ ಕಾಲದಲ್ಲಿ ಅಗಸ್ತ್ಯರು ಅವರ ಸ್ನಾನ ಇತ್ಯಾದಿಗಳು ಆಹ್ನಿಕಗಳನ್ನೆಲ್ಲ ಮಾಡಲಿಕ್ಕೋಸ್ಕರವಾಗಿ ಶಿಷ್ಯರ ಒಡಗೂಡಿ ಪ್ರಾತಃ ಕಾಲದಲ್ಲಿ ಹೋಗಿರ್ತಾರೆ. ಹೋಗಿ ಹಿಂತಿರುಗಿ ಬರುವಾಗ ಸ್ವಲ್ಪ ತಡ ಆಗ್ತದೆ.
ಕರೀತಾಳೆ, 3 ಸಲ ಕರೀತಾರೆ. ಬಟ್ ಅಗಸ್ತ್ಯ ಮುನಿ ಎಲ್ಲಿಯೂ ಕೂಡ ಕಾಣಿಸುವುದಿಲ್ಲ. ಸೊ ನನ್ನ ಮಾತಿಗೆ ಬೆಲೆ ಕೊಡಲಿಲ್ಲ ಅನ್ನುವಂಥ ಒಂದು ಕಾರಣದಲ್ಲಿ ಕಾವೇರಿ ತಾಯಿ ನದಿಯಾಗಿ ಹರಿದು ಹೋಗ್ತಾಳೆ. ಅದು ಬ್ರಹ್ಮಕುಂಡಿಗೆ, ಹಂಗಂದ್ರೆ ತಲಕಾವೇರಿಯಲ್ಲಿರುವಂಥ ಒಂದು ಬ್ರಹ್ಮಗುಂಡಿಗೆಯಿಂದ ಹರಿದು ಹೋಗ್ತಾಳೆ. ಅಲ್ಲಿರುವಂತಹ ಸುಮಾರು ಜನ ಅವಳನ್ನು ತಡೆಯುವಂತಹ ಪ್ರಯತ್ನ ಮಾಡ್ತಾರೆ. ಬಟ್ ಅವಳು ಎಲ್ಲೂ ಸಿಗದೆ ಅಲ್ಲಿಂದ ಸಾಧಾರಣ ತಲಕಾವೇರಿಯಿಂದ 8 ಕಿಲೋಮೀಟರ್ವರೆಗೂ ಎಲ್ಲೂ ಕಾಣದೆ ಭಾಗಮಂಡಲ ತ್ರಿವೇಣಿ ಸಂಗಮದಿಂದ ಹರಿದು ಹೋಗ್ತಾಳೆ.
The Kaveri itself is 800 kilometers long and it has many tributaries, the chief of which is the Kabini or the Kapila as it's called. Lokpavani, you have the Lakshman Tirtha, you have the Shimsha, and then in the south you have the Bhavani.
I felt like she's more like a heroine, like, taking all the water and, flowing very majestically. So I feel tributaries are also very important, but then Kaveri is Kaveri.
Envisage a water body flowing across, the whole of India. It crosses the whole of India. I think that's what's astounding about that river, is that you can see the ocean from that point, right up on the Brahmagiri range. You see the ocean, but the Kaveri turns its back on the ocean and decides to go across the whole of India.
So the Kaveri has, in her course of flow, all this area has become very fertile. Tanjavur belt is known for its Tanjavur rice. It is world famous rice, like Basmati rice in Western countries.
But ಅಲ್ಲೇನೋ ಇನ್ನೊಂದು ಸ್ಟೋರಿ ಹೇಳುವ ಪ್ರಕಾರ ಯಾವುದೋ ಒಂದು ಗ್ರಾಮದಲ್ಲಿ, ಚೇರಂಗಲ ಎನ್ನುವಂಥ ಸಮಥಿಂಗ್ ಗ್ರಾಮದಲ್ಲಿ ನಾಗತೀರ್ಥ, ಹಂಗಂದ್ರೆ ಹಾವುಗಳು ಕೂಡ ಅದನ್ನು ತಡೆಯುವಂಥ ಪ್ರಯತ್ನಗಳನ್ನು ಪಡುತ್ತೆ. ಬಟ್ ಆ ಹಾವುಗಳ ಬಾಯಿಯಿಂದ ಅವಳು ಹರಿದು ಹೋಗುವಂತಹ ಒಂದು ದೃಶ್ಯ ಇವಾಗೂ ಕೂಡ ಚೇರಂಗಲ ಗ್ರಾಮದಲ್ಲಿ, ಚೇರಂಗಲ ಕೋರಂಗಲ ಗ್ರಾಮದಲ್ಲಿ ಇದೆ. ಇದು ಸ್ಕಂದ ಪುರಾಣದಲ್ಲಿ ಉಲ್ಲೇಖವಾದಂತಹ ಕತೆ. ಬಟ್ ಕಾವೇರಿಯ ಒಂದು ಕಾವೇರಿ ತಾಯಿಯನ್ನ, ಕಾವೇರಿ ಒಂದು ನದಿಯನ್ನ ಹಲವು ಕಡೆ ಹಲವು ಕತೆಗಳಲ್ಲಿ ವರ್ಣಿಸಿದ್ದಾರೆ. ಹಲವಾರು ಜರ್ನಲಿಸ್ಟ್ ಹಾಗೂ ಟ್ರಾವೆಲರ್ಸ್, ಅಲ್ಲಿರುವಂತಹ ಆಚರ್ ಫ್ಯಾಮಿಲಿಗಳು ಹಾಗೂ ಕೊಡಗಿನಲ್ಲಿರುವಂತಹ ಕೊಡವ ಫ್ಯಾಮಿಲಿಗಳು ತುಂಬ ಕತೆಗಳನ್ನ ಹೇಳ್ತಾರೆ. ಬಟ್ ಮುಂದೆ ಅವರ ಅಭಿಪ್ರಾಯ ಏನಂತ ಹೇಳಿ ತಿಳ್ಕೊಬರೋಣ ಬನ್ನಿ.
ಕಾವೇರಿ ಎದ್ದು ನೋಡುವಾಗ ಇವರು ಮಾತು ತಪ್ಪಿದ್ದಾರೆ, ನಾನು ಹೇಳಿದ ಮಾತನ್ನು ತಪ್ಪಿದ್ದಾರೆ, ಆದ್ದರಿಂದ ನಾನು ಇಲ್ಲಿ ನಿಲ್ಲುವುದಿಲ್ಲ ಅನ್ನೋ ಸಿಟ್ಟಿನಲ್ಲಿ ಜಲರೂಪವಾಗಿ ಹರಿದು ಹೋಗ್ತಾರೆ. ಆಗ ಅಲ್ಲಿದ್ದ ನೆರೆ ಈ ಶಿಷ್ಯ ವೃಂದದವರೆಲ್ಲ ತಡೀತಾರೆ, ಹೋಗುವುದು ಬೇಡದೆ. ಅವರಿಗೆ ಕಾಣಿಸಿಕೊಳ್ಳದೆ ಸ್ವಲ್ಪ ದೂರ ಕಾಣದ ಹಾಗೆ ಗುಪ್ತಗಾಮಿಯಾಗಿ ಹೋಗ್ತಾರೆ.
ಮಧ್ಯದಲ್ಲಿ ಎಲ್ಲೂ ಕಾಣೋದಿಲ್ಲ ಅವಳು, ಕೆಳಗಡೆ ಭಾಗಮಂಡಲದಲ್ಲಿ ಕಾಣಿಸ್ತಾಳೆ ಅವಳು ಕಾವೇರಿ, ಅಲ್ಲಿವರೆಗೂ ಎಲ್ಲೂ ಕಾಣೋದಿಲ್ಲ. ಗುಪ್ತಗಾಮಿನಿ ಅಂತ ಹೇಳ್ತಾರೆ ಅದಕ್ಕೆ.
ರೆಡಿ?
ಕಾವೇರಿಯ ಉಪನದಿಗಳು ಕೇವಲ ಭತ್ತ, ಕಾಫಿ, ಏಲಕ್ಕಿ, ಕಿತ್ತಳೆ, ಒಳ್ಳೆಮೆಣಸು ಅನ್ನುವಂಥ ಬೆಳೆಗಳನ್ನು ಬೆಳೆಯೋದಲ್ಲದೆ ಕಾವೇರಿಯನ್ನು ಕವಿಗಳು ತನ್ನದೇ ರೀತಿಯಲ್ಲಿ ವರ್ಣಿಸಿದ್ದಾರೆ. ಅಖಂಡ ರೂಪ ಅಖಂಡ ಕಾವೇರಿ ಎನ್ನುವಂತಹ ಒಂದು ತಮಿಳ್ ಕೃತಿಯಲ್ಲಿ ಆಗಿರ್ಬೋದು, ಅಥವಾ ಅಸರೆ ಎನ್ನುವಂತಹ ಸೇಂಟ್, ಬೆಂಗಲ್ ಸೇಂಟ್ ತನ್ನದೇ ಆದಂಥ ರೀತಿಯಲ್ಲಿ ವರ್ಣಿಸಿದ್ದಾರೆ. ಇದು ಕಾವೇರಿ ತಾಯಿ, ಕಾವೇರಿ ನದಿ ಕೇವಲ ಕೊಡಗಿಗೆ ಜೀವವಾಗದೆ ದಕ್ಷಿಣ ಪ್ರಾಂತ್ಯದಲ್ಲೂ, ಕರ್ನಾಟಕದ ದಕ್ಷಿಣ ಪ್ರಾಂತ್ಯದಲ್ಲೂ ಕೂಡ ಇದು ಜೀವನದಿಯಾಗಿದೆ. ಸೊ ನೀವೆಲ್ಲರೂ ಕೇಳಿರ್ತೀರ ಕನ್ನಡ ನಾಡಿನ ಜೀವನದಿ ಕಾವೇರಿ ಎನ್ನುವಂತಹ ಒಂದು ಅದ್ಭುತ ಸಾಹಿತ್ಯ. ಇದರ ಈ ಕಾವೇರಿ ನದಿಗೋಸ್ಕರನೇ ಇಲ್ಲಿಂದ ಸ್ಟಾರ್ಟಿಂಗ್ ಪಾಯಿಂಟ್ ತಲಕಾವೇರಿಯಿಂದ ಎಂಡಿಂಗ್ ಪಾಯಿಂಟ್ವರೆಗೆ ಒಬ್ಬರು ಟ್ರಾವೆಲ್ ಮಾಡಿದ್ದಾರೆ. ಇದರ ಬಗ್ಗೆ ರಿಸರ್ಚ್ ಮಾಡ್ಕೊಂಡು ಟ್ರಾವೆಲ್ ಮಾಡಿದ್ದಾರೆ. ಅದು ಎಲ್ಲಿವರೆಗೆ, ಎಲ್ಲಿಂದ ಎಲ್ಲಿವರೆಗೆ ಹರಿದು ಹೋಗುತ್ತೆ ಅಂತ. ಬನ್ನಿ, ಅವ್ರು ಏನು ಹೇಳಿದ್ದಾರೆ ಅಂತೇಳಿ ಕೇಳ್ಕೊಬರೋಣ.
Ever since my childhood, I had a dream to trace a river from the start of it to the end of it. So we did a drive from the start of Kaveri, that is from Kodagu, to where it joins the Bay of Bengal, that is Poompuhar, in 5 days. The agenda and the theme was very simple: go as far as possible along with Kaveri, cross it at as many bridges as possible and see how it looks.
I study otters, and in 2012 we started this work along the Kaveri, and we're primarily interested in seeing how otters are faring in this rapidly changing riverscape. So what we did is we started in Bhagamandala, which is near the source of the Kaveri, and journeyed all the way to Mettur Dam, which is in Tamil Nadu, where Kaveri enters state.
I was at one with the river for 4 months, so that's a long time. And every day I thought about it, and every day I photographed it, and every day, we walked along it, we took boats on it, whether it was a coracle with the fishermen in Seringapatam, or the coracle in Hogenakkal as well.
Talakaveri ಬೇರೆ ರೀತಿಯಲ್ಲಿ ತೋರಿಸ್ಬೇಕಾದ್ರೆ ಹೇಳ್ಬೋದು, ಯಾವಾಗಲೂ ಮಳೆ ಬರ್ತಾ ಇರುತ್ತೆ ಇಲ್ಲಿ, ಎಲ್ಲ ಯಾವಾಗಲೂ ಸಮಸ್ಯೆ, ಓಡಾಡ್ಲಿಕ್ಕೆ ಸಮಸ್ಯೆ, ಕರೆಂಟ್ ಕಂಬಕ್ಕೆ ಅಲ್ಲಿ ಬಿತ್ತು ಇಲ್ಲಿ ಬಿತ್ತು, ಕರೆಂಟ್ ಕಂಬ ಬಿತ್ತು, ಮರ ಬಿತ್ತು ಅಂತ. ಬಟ್ ನಿಜವಾಗ್ಲೂ ಹೇಳಬೇಕು ಅಂದರೆ ತಲಕಾವೇರಿ ಅನ್ನುವಂಥ ಒಂದು ಪ್ಲೇಸು ನಿಜವಾಗ್ಲೂ ಒಂದು it's a silence place. ಯಾಕಂದರೆ ಅಲ್ಲಿ ಸತ್ಯ 3 ಗಂಟೆ ಆಗುವಾಗ ಫುಲ್ಲು ಮಂಜೆಲ್ಲ ಕೂಡಿರುತ್ತೆ. ಆ್ಯಂಡ್ ಒಂದು ವಾಹನದ ಸೌಂಡ್ ಕೂಡ ಕೇಳಲಿಕ್ಕೆ ಸಿಗೋದಿಲ್ಲ. I think it's a peace place for who can serve alone.
Itself has supported biodiversity. River otters is one species, the Mahseer is another species, the bird sanctuary at Ranganathittu, the beautiful Kokrebellur on the banks of the Shimsha, which is a tributary of the Kaveri. The bridges that have been built there, the old Hale Setwe or the Lord Wellesley Bridge, 1804 at Srirangapatna, the KRS Dam, for its time, the largest earthen dam in the world. Fabulous feats of engineering. Kannambadi Katte, as it's called in Kannada. So these are engineering feats, feats of nature with birds, biodiversity, feats of religion and spirituality, all on the banks of the Kaveri.
ಅದು ಏನು ಕಾವೇರಿದ್ದು ಸ್ಪ್ಲೆಂಡರ್ ನೀವು ನೋಡಿದರೆ ಅದು ಮಳೆಗಾಲ ಸಮುದ್ರವೇ. ಏನು ಕಾವೇರಿ ಮಹಿಮೆ ಅಂತ ಹೇಳಿಸಿ ಅಲ್ಲಿ ನೋಡು, ಏನು ಹರಿತಾಳೆ ಶ.
ಎಲ್ಲಿ ಭೂರಮೆ ದೇವ ಸನ್ನಿಧಿ ಬಯಸಿ ಭಿಮ್ಮನೆ ಬಂದಳೋ, ಎಲ್ಲಿ ಮೋಹನಗಿರಿಯ ಬೆರಗಿನ ರೂಪಿನಿಂದಲಿ ನಿಂದಳೋ, ಎಲ್ಲಿ ಮುಗಿಲಲಿ ಮಿಂಚಿನೋಳ್ ಕಾವೇರಿ ಹೊಳೆ ಹೊಳೆ ಹೊಳೆವಳೋ, ಎಲ್ಲಿ ನೆಲವನು ತಣಿಸಿ ಜನಮನ ಹೊಲದ ಕಳೆ ಕಳೆ ಕಳೆವಳೋ, ಅಲ್ಲಿ ಆ ಕಡೆ ನೋಡಲ ಅಲ್ಲಿ ಕೊಡಗರ ನಾಡಲ, ಅಲ್ಲಿ ಆ ಕಡೆ ನೋಡಲ ಅಲ್ಲಿ ಕೊಡವರ ಬೀಡಲ, ಅಲ್ಲಿ ಕೊಡವರ ಬೀಡಲ.
ಇವರು ಕೊಡವಸ್ ಫ್ಯಾಮಿಲಿಯವರು ಈ ಕೊಡಗಿನ ಕಾವೇರಿಯ ಬಗ್ಗೆ ಏನು ಹೇಳ್ಕೊಂಡ್ಬಂದಿದ್ದಾರೆ, ಇದರ ಆಚಾರ ವಿಚಾರ ಹೇಗಿದೆ ಅನ್ನುವಂಥ ಕೂಡ ಅವರು ಕೂಡ ಒಂದು ಕತೆ ಮೂಲಕ ಹೇಳ್ಕೊಂಡು ಬಂದಿದ್ದಾರೆ. ನೋಡಿ, ಕೇಳ್ಕೊಬರೋಣ ಬನ್ನಿ.
Ours is Coorg, Kodagu, it's got. I'm a Kodavati. It's a very, very small district in Karnataka, the smallest district, and it is about 60 miles from 40 miles. That's how small it is.
ಇದು ವೀರರ ಸೂರರ ನಾಡಾಗಿತ್ತು. ಇಲ್ಲಿ ಕೊಡವ ಜನಾಂಗವೇ ಮುಖ್ಯ ಜನಾಂಗವಾಗಿ ಇಲ್ಲಿ ಭಾಳಷ್ಟು ವರ್ಷಗಳ ಕಾಲ ರಾಜ್ಯಭಾರ ಮಾಡಿದಿದೆ. ಪಾಳೆಗಾರರು ಇಲ್ಲಿ ರಾಜ್ಯಭಾರ ಮಾಡ್ತಾಯಿದ್ರು. ತದನಂತರ ಕೊಡಗನ್ನು ಹಾಲೇರಿ ವಂಶದ ರಾಜ ಒಂದು 500-600 ವರ್ಷದ ಈಚೆಗೆ ಕೊಡಗನ್ನು ರಾಜ್ಯಭಾರ ಮಾಡಿದರು.
We are totally into plantation, completely into coffee and pepper, cardamom, and there's orange and lots of spices as well. Coorg has its own culture, own tradition. The dress code is different, and if you see me, I am dressed in a Coorgi sari, a Coorgi attire, and sometime back you saw a gentleman, wearing the Kodava Kuppe Chale. So that's how we dress up here.
Along the route where Kaveri flows, there is a place called Balamuri. Kodava ladies begged her not to go, not to leave there. And because of the force of the river Kaveri water, their sari turned back. That is the reason why Kodava ladies wear saris backwards.
Each Kodava has their own family name, be it Kakamada, Naliyanda, Kuttanda, etc. Something like this. It goes on. We have more than 240 family names.
ನಮ್ಮ ಮದುವೆ ಸಿಸ್ಟಮ್ ಕೂಡ ಬೇರೆ ಬೇರೆ ಇದೆ. ಕೊಡವರ ಸಂಸ್ಕೃತಿ ಪ್ರಕಾರ ಊರು ಕೊಡುವ ದಿವಸ ಅಂತ ಹೇಳ್ತೀವಿ. ಅವತ್ತು ಸಾಯಂಕಾಲ ನಾವು ಅವರ ಹುಡುಗಿಯ ತಾಯಿ ತಪ್ಪಿದ್ರೆ ಹತ್ತಿರದ ಸಂಬಂಧಿ ಚಿಕ್ಕಮ್ಮ ಗಿಕ್ಕಮ್ಮ ಯಾರಿದ್ದಾರೆ ಅವರು ಅವರಿಗೆ ಪತಾಕ ಕಟ್ಟುವುದು ಅಂತ ಹೇಳೋ ಸಂಪ್ರದಾಯ ಇದೆ. ನಾವು ಹುಟ್ಟುವಾಗ ಗುಂಡು ಹೊಡಿತೀವಿ, ಸತ್ತಾಗ ಶವಸಂಸ್ಕಾರ ಮಾಡೋ ಸಮಯದಲ್ಲೂ ಗುಂಡು ಹೊಡಿತೀವಿ. ಈ ಗುಂಡಿಗೆ ಬಹಳ ಮಹತ್ವವಿದೆ. ನಾವು ಯಾವಾಗಲೂ ನಾನ್ ವೆಜ್ಗಳು, ನಾವು ಯಾವಾಗಲೂ ಮಾಂಸಾಹಾರಿಗಳು, ಸಸ್ಯಾಹಾರಿಗಳಲ್ಲ. ಕ್ಷತ್ರಿಯರು, ಬಹಳ ಯುದ್ಧಪ್ರಿಯರು. ಭಾರತ ದೇಶದ ಪ್ರಥಮ ದಂಡನಾಯಕನಾಗಿ, ಕಮಾಂಡರ್ ಆಗಿ ಜನರಲ್ KM ಕರಿಯಪ್ಪನವರು ಇದ್ದರು. ಅನಂತರ ಜನರಲ್ KS ತಿಮ್ಮಯ್ಯನವರು ಈ ದೇಶದ ದಂಡನಾಯಕನಾಗಿದ್ದರು. ಈ ರೀತಿಯಾಗಿ ಯುದ್ಧ ಪರಂಪರೆ ಇರತಕ್ಕಂಥ ಜನಾಂಗದವರು ನಾವು.
Our main god is Goddess Kaveri, and of course Lord Igguthappa. So if there's, say, a function in Coorg or anything at all, any good thing, or even if there is a death, in the family, the first thing what we do is we bow in front of Goddess Kaveri, take her blessings, and then proceed with the rituals.
For every September 3rd, we are having one good festival. It is called Kailpodu. And apart from that, we are having another festival is called Huttari. It comes in the month of November and December. We will cut the paddy crop and we will getting that paddy crops inside the house. That means we are bringing Lakshmi to the house. And simultaneously, we will worship the river goddess also, Kaveri.
ಒಂದು ದಿನ ತುಲಾ ಸಂಕ್ರಮಣದಿಂದ ತಾಯಿ ಗಂಗಾದೇವಿ ಕೂಡ ತನ್ನ ಪಾಪವನ್ನು ಕಳೆದುಕೊಳ್ಳಲು ಇಲ್ಲಿ ಬಂದು ಸ್ನಾನ ಮಾಡ್ತಾಳೆ ಎನ್ನುವಂಥ ಒಂದು ಹಲವು ಪುರಾಣಗಳಲ್ಲಿ ವ್ಯಕ್ತಪಟ್ಟಿದೆ. ಹಾಗೂ ಇದು ಕೂಡ ನಂಬಿಕೆಯಾಗಿ ಆಚರಿಸ್ಕೊಂಡು ಹೋಗ್ತಾರೆ. ಇದು ಅಚ್ಚರಿಯ ವಿಷಯ ಕೂಡ.
ಇದರ ಬಗ್ಗೆ ಒಂದು ಆಚಾರ್ ಫ್ಯಾಮಿಲಿ ತುಂಬ ವರ್ಷಗಳ ಕಾಲ ಆಚಾರ್ ಫ್ಯಾಮಿಲಿ ಅಲ್ಲಿಯ ಪೂಜೆಯನ್ನು really they worship that Kaveri Mata ಎನ್ನುವಂಥ ಕೂಡ ಮಾಹಿತಿ ಕೂಡ ಇದೆ. ಸೊ ಈ ಆಚಾರ್ ಫ್ಯಾಮಿಲಿಯವರು ಏನು ಹೇಳ್ಕೊಬಂದಿರ ಅಂತೇಳಿ ಕೇಳ್ಕೊಬರೋಣ.
ತಲಕಾವೇರಿ ಇಲ್ಲಿ 4 ಪರ್ವತ ಶ್ರೇಣಿಗಳ ಮಧ್ಯೆ ಇರುವಂಥದ್ದು. ಬ್ರಹ್ಮಗಿರಿ, ಅಗ್ನಿಗಿರಿ, ವಾಯುಗಿರಿ, ಗಜರಾಜಗಿರಿ.
The fog that sets in the hills and the temple area, something out of this world that it comes middle of the day, all of a sudden you'll see the mist coming in, the fog, everything just becomes so quiet. And I've experienced that actually being in the house, in my grandfather's house. These days when you go, there's hundreds and hundreds and thousands of people that are come there to visit. When I used to go as a kid, there are hardly any people that came to the temple, so I was lucky to have spent a lot of time alone or with very few of my family members in the temple, in the hills, walking around and just experiencing everything.
Temple complex consists of mainly the Kaveri is the main temple deity. There is no shape, there is no structure, nothing. It's just a pond of water. That is the main deity and that is the main Kaveri temple. 100 feet above the temple, there is one deity called Agasteshwara, and there is another one there left to it, which is called Ganesha. Just behind the Kaveri temple complex, there is a big expanse of forest, which is virgin forest. There is a kind of noise that comes, a high frequency noise that comes out of the forest. That is a very unique kind of sound that you get coming from a stillness.
ಆ ಟೈಮಿಗೆ ಸರಿಯಾಗಿ ಕಾವೇರಿ ಉದ್ಭವ ಬರ್ತಾರೆ ಅಂತ. ಅದು ಏನು ಹೇಳ್ತಾರೆ ಅಂತ ಹೇಳಿದರೆ, ಗಂಗೆ ಎಲ್ಲರೂ ಜನ ಹೋಗಿ ಗಂಗೆಯಲ್ಲಿ ಅವ್ರ ಪಾಪಗಳನ್ನು ಕಳ್ಕೊಳ್ತಾರೆ. ಆ ಗಂಗೆಗೆ ಶುದ್ಧ ಆಗಬೇಕು ಅನ್ನೋದಕ್ಕೋಸ್ಕರ ಅವಳು ಕಾವೇರಿಗೆ ಬಂದು ಶುದ್ಧ ಆಗ್ತಾಳೆ ಅಂಥೇಳಿ ಕತೆ ಅದು ಹೇಳ್ತಾರೆ ಅದನ್ನು.
At that particular moment, there will be some increase of water level in that Brahmakundika. So Kaveri is supposed to be holier than Ganga.
Well, during Sankramana, we used to serve the people by splashing the Kaveri Tirtha onto the pilgrims. That's how we were serving the people.
ಆ ಅರ್ಚಕ ಕುಟುಂಬ ಮತ್ತು ತಲಕಾವೇರಿ ತಕ್ಕ ಕುಟುಂಬ ಒಂದು ನಾಣ್ಯದ ಎರಡು ಮುಖ ಇದ್ದಂತೆ. ಅವ್ರಿಗೆ ಪರಸ್ಪರ ಹೊಂದಾಣಿಕೆ, ಈ ಸಂಪ್ರದಾಯಗಳನ್ನು ಅನುಸರಿಸಿಕೊಂಡು ಹೋಗುವುದಕ್ಕೆ ತಕ್ಕರು ಎಷ್ಟು ಜವಾಬ್ದಾರರು ಹಾಗೆ ಪರಿಪೂರ್ಣ ಲೋಕ ಜನ ಹಿತಕ್ಕಾಗಿ ಸ್ಥಳ ದೋಷ ಬರದಂತೆ ಪೂಜೆ ಸಲ್ಲಿಸುವುದಕ್ಕೆ ಅರ್ಚಕರು ಸಮೇತ ಅಲ್ಲಿ ಬಾಧ್ಯಸ್ಥರಾಗಿದ್ದಾರೆ.
ವರ್ಷಕ್ಕೊಮ್ಮೆ ದರ್ಶನ ನೀಡುವಂತಹ ಕಾವೇರಿ ತಾಯಿ ಅಕ್ಟೋಬರ್ 17ರಂದು, ಇದೇ ಬರುವಂತಹ ಅಕ್ಟೋಬರ್ 17ರಂದು ಎಲ್ಲರಿಗೂ ದರ್ಶನವನ್ನು ಕೊಡ್ತಾಳೆ. ಹಲವು ಕಡೆಯಿಂದ ಹಲವಾರು ಭಕ್ತಾದಿಗಳು ಇಲ್ಲಿಗೆ ಬರ್ತಾರೆ. ಅದು ಒಂದು ಕಡೆ ಆದರೆ, ಕೊಡವ ಜನಾಂಗಗಳು ತನ್ನದೇ ಕುಲದೇವಿ ಎಂದು ನಂಬಿಕೊಂಡು ಬಂದಿರುವಂತಹ ಕಾವೇರಿ ಮಾತೆ ಕಾಲ್ನಡಿಗೆಯಿಂದ ಭಾಗಮಂಡಲದಿಂದ ತಲಾ 8 ಕಿಲೋಮೀಟರ್ ತಲಕಾವೇರಿವರೆಗೆ ಕಾಲ್ನಡಿಗೆಯಲ್ಲಿ ಹೋಗ್ತಾರೆ. ತಲಕಾವೇರಿ ಬೇರೆ ರೀತಿಯಲ್ಲಿ ತೋರಿಸ್ಬೇಕಾದ್ರೆ ಹೇಳ್ಬೋದು, ಯಾವಾಗಲೂ ಮಳೆ ಬರ್ತಾ ಇರುತ್ತೆ ಇಲ್ಲಿ, ಎಲ್ಲ ಯಾವಾಗಲೂ ಸಮಸ್ಯೆ, ಓಡಾಡ್ಲಿಕ್ಕೆ ಸಮಸ್ಯೆ, ಕರೆಂಟ್ ಕಂಬಕ್ಕೆ ಅಲ್ಲಿ ಬಿತ್ತು ಇಲ್ಲಿ ಬಿತ್ತು, ಕರೆಂಟ್ ಕಂಬ ಬಿತ್ತು, ಮರ ಬಿತ್ತು ಅಂತ. ಬಟ್ ನಿಜವಾಗ್ಲೂ ಹೇಳಬೇಕು ಅಂದರೆ ತಲಕಾವೇರಿ ಅನ್ನುವಂಥ ಒಂದು ಪ್ಲೇಸು ನಿಜವಾಗ್ಲೂ ಒಂದು it's a silence place. ಯಾಕಂದ್ರೆ ಅಲ್ಲಿ ಸತ್ಯ 3 ಗಂಟೆ ಆಗುವಾಗ ಫುಲ್ಲು ಮಂಜೆಲ್ಲ ಕೂಡಿರುತ್ತೆ ಆ್ಯಂಡ್ ಒಂದು ವಾಹನದ ಸೌಂಡ್ ಕೂಡ ಕೇಳಲಿಕ್ಕೆ ಸಿಗೋದಿಲ್ಲ. I think it's a peace place for who can serve alone. ನಿಜವಾಗ್ಲೂ ಒಂದು ಒಳ್ಳೆಯ ಅದ್ಭುತ ಪ್ಲೇಸ್ ಅಂತ ನಾ ಹೇಳ್ಬೋದು. ಇದೀಗ ವಿಡಿಯೋವನ್ನು ಮುಗಿಸುವಂತಹ ಸಮಯ ಬಂದಿದೆ. ಎಲ್ಲರೂ ಕೂಡ ಇದೇ ಬರುವಂತಹ ಅಕ್ಟೋಬರ್ 17ರಂದು ಈ ತೀರ್ಥರೂಪಿಣಿ ಕಾವೇರಿಯ ಉಗಮ ಸ್ಥಳಕ್ಕೆ ಭೇಟಿ ನೀಡಿ. ಈ ಇನ್ನೊಂದು ನಂಬಿಕೆ ಏನಂದರೆ, ಈ ಒಂದು ದಿನ ತುಲಾ ಸಂಕ್ರಮಣದಿಂದ ತಾಯಿ ಗಂಗಾದೇವಿ ಕೂಡ ತನ್ನ ಪಾಪವನ್ನು ಕಳೆದುಕೊಳ್ಳಲು ಇಲ್ಲಿ ಬಂದು ಸ್ನಾನ ಮಾಡ್ತಾಳೆ ಎನ್ನುವಂಥ ಒಂದು ಹಲವು ಪುರಾಣಗಳಲ್ಲಿ ವ್ಯಕ್ತಪಟ್ಟಿದೆ. ಹಾಗೂ ಇದು ಕೂಡ ನಂಬಿಕೆಯಾಗಿ ಆಚರಿಸ್ಕೊಂಡು ಹೋಗ್ತಾರೆ. ಸೊ ಇನ್ನೊಂದು ಹೇಳ್ಬೇಕಂದ್ರೆ, ಪ್ರತಿ 3 ವರ್ಷದವರೆಗೆ ಗಜಾನನ ಯುವಕ ಸಂಘ ಭಾಗಮಂಡಲದವರು ಕೂಡ ತುಲಾ ಸಂಕ್ರಮಣದಂದು ಅನ್ನದಾನವನ್ನು ಮಾಡ್ಕೊಂಡು ಬಂದಿದ್ದಾರೆ. ಈ ದಿನ ಕೂಡ ಭಾಗಮಂಡಲ ಮಾರ್ಕೆಟ್ ಬಳಿ ಗಜಾನನ ಯುವಕ ಸಂಘ ಭಾಗಮಂಡಲ ಅವರ ವತಿಯಿಂದ ಅನ್ನ ಸಂತರ್ಪಣಾ ಭಾಗ್ಯ ಇದೆ. ಸೊ ಇದರ ಎಲ್ಲರೂ ಕೂಡ ಸದುಪಯೋಗ ಪಡ್ಕೊಳ್ಬೇಕು ಅಂತೇಳಿ ಈ ಸಂಘದ ಸದಸ್ಯನಾಗಿ ನಾನು ಕೇಳ್ಕೊತಾ ಇದ್ದೀನಿ. ಸೊ ಯಾರೆಲ್ಲ ವಿಡಿಯೋ ಎಂಡ್ವರೆಗೆ ನೋಡಿದ್ದೀರಾ, ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮೂಲಕ ಮುಂದೆ ಬರುವಂತಹ ವಿಡಿಯೋಗಳನ್ನ ಪ್ರೋತ್ಸಾಹಿಸಿ. ಸೊ UR creation next ವಿಡಿಯೋದಲ್ಲಿ ಸಿಗೋಣ. So thank you so much.